ಇದಾಗ್ತಾ ಇದೆ. ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಈ ಕಾರ್ಯಕ್ರಮ ಇದೆ. ಗುಂಜೂರ್ ಗ್ರಾಮದಲ್ಲಿರ್ತಕ್ಕಂಥ ಅಟಲ್ ಬಿಹಾರಿ ಸ್ಟೇಡಿಯಂ ನಲ್ಲಿ ಈ ಒಂದು ಪಂದ್ಯಾವಳಿಗಳು ನಡೀತವೆ. ನಾಲ್ಕು ದಿವಸ, ಸಾರಿ, ಐದು ದಿವಸ. ನಾಲ್ಕು ಕೋರ್ಟ್ಗಳನ್ನ ರೆಡಿಯಾಗಿದೆ. ಎರಡು ಕೋರ್ಟ್ಗಳು ಫ್ಲಡ್ ಲೈಟ್ ಇದೆ. ಮತ್ತೆ ಸುಮಾರು ನೂರಕ್ಕೂ ಹೆಚ್ಚು ತೀರ್ಪುಗಾರರು ರಾಜ್ಯದ ಮತ್ತು ರಾಷ್ಟ್ರದ ವಿವಿಧ ಭಾಗಗಳಿಂದ ಬರ್ತಾ ಇದ್ದಾರೆ. ಜೊತೆಗೆ ಈ ಟೂರ್ನಮೆಂಟ್ ಅಲ್ಲಿ ಅನೇಕ ಪ್ರಶಸ್ತಿ ವಿಜೇತ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ರಾಷ್ಟ್ರದ ಖೋಖೋ ಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿಯಾದಂತ ಉಪ್ಕಾರ್ ಸಿಂಗ್ ರವರು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಅಖಿಲ ಭಾರತ ಖೋಖೋ ಸಂಸ್ಥೆಯ ಅಡ್ಮಿನಿಸ್ಟ್ರೇಟರ್ ಆಗಿರ್ತಕ್ಕಂಥ ತ್ಯಾಗಿ ಅವರು ಬರ್ತಾ ಇದ್ದಾರೆ. ಮತ್ತು ಅಧ್ಯಕ್ಷರಾದಂಥ ಸುಧಾಂಶು ಮಿತ್ತಲ್ ಅವರು ಬರ್ತಾ ಇದ್ದಾರೆ. ಸೊ ಮೂವತ್ಮೂರು ರಾಜ್ಯಗಳ ಮಕ್ಕಳು, ಪುರುಷ, ಸಾರಿ, ಬಾಲಕ ಬಾಲಕಿ ವಿಭಾಗದಲ್ಲಿ ಈ ಒಂದು ಪಂದ್ಯಾವಳಿ ಬರ್ತಾ ಇದೆ. ಉತ್ತಮವಾದ ಎಲ್ಲ ವಸತಿ ವ್ಯವಸ್ಥೆಗಳನ್ನ ಈಗಾಗಲೇ ಅಲ್ಲಿ ಮಾಡ್ಕೊಂಡಿದ್ದಾರೆ. ಮತ್ತೆ ಗ್ರೌಂಡ್ ನಲ್ಲೇ ಎಲ್ಲರಿಗೂ ಅನುಕೂಲ ಆಗಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆ, ಒಂದು ಸುಸಜ್ಜಿತವಾದ ರೀತಿಯಲ್ಲಿ ಈ ಟೂರ್ನಮೆಂಟ್ ನಡೀತಾ ಇದೆ. ಸುತ್ತಮುತ್ತಲ ಸುಮಾರು ಒಂದು ದಿನಕ್ಕೆ ಒಂದು ನಾಲ್ಕೈದು ಸಾವಿರ ಜನ ಅಲ್ಲಿ ಒಂದು ಸೇರಿ ಈ ಕಾರ್ಯಕ್ರಮ ನೋಡುವಂತ ಅವಕಾಶನ ಮಾಡಿಕೊಟ್ಟಿದ್ದಾರೆ, ಗ್ಯಾಲರೀಸ್ ಎಲ್ಲ ಹಾಕಿ. ಹಾಗಾಗಿ ಇದು ಒಂದು ವಿಶೇಷವಾದ ಪ್ರೋಗ್ರಾಮ್ ಆಗುತ್ತೆ. ಅದಕ್ಕೆ ಎಲ್ಲರಿಗೂ ನಾನು ಈ ಮೂಲಕ, ಮಾಧ್ಯಮದವ್ರ ಮೂಲಕ ಕೇಳ್ಕೊಂತ ಇದ್ದೀನಿ. ಇದು ಈಗ ಬೆಳೀತಾ ಇರ್ತಕ್ಕಂಥ ಒಂದು ರಾಷ್ಟ್ರದ ದಾಟಿ ಅಂತಾರಾಷ್ಟ್ರೀಯ ಆಟವಾಗಿರೋದ್ರಿಂದ, ಈಗ ಮುಂದಿನ ಜ- ಮಾರ್ಚ್ ಅಲ್ಲಿ ಕಾಮನ್ವೆಲ್ತ್ ಚಾಂಪಿಯನ್ಶಿಪ್ ಆಗ್ತಾ ಇದೆ. ಹೋದ ವರ್ಷ, ಅಂದ್ರೆ ಈ ವರ್ಷದ ಜನವರಿಯಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ ಆಗಿತ್ತು. ಅದಕ್ಕೆ ಮೊದಲು ಏಷ್ಯಾ ಚಾಂಪಿಯನ್ಶಿಪ್ ಆಗಿತ್ತು. ಈಗ ಕಾಮನ್ವೆಲ್ತ್ ಚಾಂಪಿಯನ್ಶಿಪ್ ಅವನ್ನ ಮಾಡಕ್ ಹೊರಟಿದ್ದಾರೆ. ಸೊ ಇದು ಇದು ಪ್ರಪಂಚದ ಒಂದು ಒಲಿಂಪಿಕ್ ಅಲ್ಲಿ ಸೇರ್ಪಡೆ ಆಗಕ್ಕೆ ಏನ್ ಪ್ರಯತ್ನ ಆಗಬೇಕು, ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಇದೆಲ್ಲ ಆಗ್ತಾ ಇದೆ. ಮುಂದಿನ ಎರಡ್ ಸಾವಿರದ ಮೂವತ್ತಾರಕ್ಕೆ ಇದು ಒಲಿಂಪಿಕ್ ಗೇಮ್ ಆಗಿ ಮಾಡಬೇಕು ಅಂತ ಒಂದು ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮನ್ ಕಿ ಬಾತ್ ಇಚ್ಛೆಯಂತೆ ಒಂದು ಪ್ರೋಗ್ರೆಸ್ ಆಗ್ತಾ ಇರೋದ್ರಿಂದ, ಈ ಗೇಮು ಮ್ಯಾಟ್ ಮೇಲೆ ಎರಡು ಕೋರ್ಟ್ ಮ್ಯಾಟ್ ಆಗಿದೆ. ಫ್ಲಡ್ ಲೈಟ್ ಮತ್ತು ಮ್ಯಾಟ್ ಇರೋದ್ರಿಂದ ಅವು ತುಂಬಾ ಆಕರ್ಷಣೆ ಆಗಿರುತ್ತೆ. ಇದಕ್ಕೆಲ್ಲರೂ ಈ ಮೂಲಕ ನಾನು ಮನವಿ, ತಾವೆಲ್ಲ ಸಹ ಕ್ರೀಡಾಭಿಮಾನಿಗಳು ಬರಬೇಕು ಅಂತ ಕೋರ್ಕೊಳ್ತೀನಿ. Thank you.
ಸರ್, ಪ್ರೈಸ್ ಅಮೌಂಟ್ ಏನಿದೆ? ಅಮೌಂಟ್ ಇದೆಯಾ, ಹೇಗೆ?
ಇದು ರಾಷ್ಟ್ರೀಯ ಚಾಂಪಿಯನ್ಶಿಪ್ ಆಗಿರೋದ್ರಿಂದ ಇದರಲ್ಲಿ ಪ್ರೈಸಸ್ ಯಾವುದು ಕೊಡೋದಿಲ್ಲ. ಸರ್ಟಿಫಿಕೇಟ್, ಮೆಡಲ್ ಅಷ್ಟೇ. ರಾಷ್ಟ್ರೀಯ ಇದರಲ್ಲಿ ಯಾವ್ದ್ರಲ್ಲೂ ಕೊಡೋದಿಲ್ಲ. ಈಗ ನೀವು ಒಲಿಂಪಿಕ್ ಅಲ್ಲೆಲ್ಲ ಕ್ಯಾಶ್ ಅಮೌಂಟ್ ಎಲ್ಲಿ ಕೊಡ್ತಾರೆ? ಗೋಲ್ಡ್ ಮೆಡಲ್, ಮೆಡಲ್ ಮೆಡಲ್ ಅಷ್ಟೇ. ಅದೇ ತರ ಇದೆ.
ಈಗ ಗೆದ್ದವ್ರು ಏನು ಮುಂದೆ ಮುಂದಿನ ಹಂತದಲ್ಲಿ ಏನಾದ್ರು ಪಾರ್ಟಿಸಿಪೇಟ್ ಮಾಡ್ತಾರೆ?
ಬ- ಅವರು ಸೀನಿಯರ್ ಲೆವೆಲ್ ಬರ್ತಾರೆ, ಭಾರತ ರೆಪ್ರೆಸೆಂಟ್ ಮಾಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಇವತ್ತೆಲ್ಲ ಕಾಂಪಿಟೇಷನ್ಸ್ ಆಗಿದೆ. ಮತ್ತು ಅವ್ರಿಗೆ ಫೆಸಿಲಿಟೀಸ್ ಜಾಸ್ತಿ ಕೊಡ್ತಾ ಇದ್ದಾರೆ, ಅಪಾಯಿಂಟ್ಮೆಂಟ್ಸ್ಗಳು ಆಗ್ತಾ ಐತೆ. ಮತ್ತೆ ಈಗ ಹೇಳಿದ್ನಲ್ಲ, ಕಾಮನ್ವೆಲ್ತ್ ಚಾಂಪಿಯನ್ಶಿಪ್ ಮಾರ್ಚ್ ಅಲ್ಲಿ ಪ್ರಾರಂಭ ಆಗ್ತಾ ಐತೆ ಅಂತ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಏಷ್ಯಾಡ್ಗೆ ಖೋಖೋನ ಏಷ್ಯನ್ ಗೇಮ್ಸ್ ಅಲ್ಲಿ ಸೇರಿಸ್ಬೇಕು ಅಂತ ಒಂದು ನಡೀತಾ ಇದೆ. ಎರಡ್ ಸಾವಿರದ ಮೂವತ್ತಾರಕ್ಕೆ ಒಲಿಂಪಿಕ್ ಸೇರಿಸ್ಬೇಕು ಅಂತ ನಡೀತಾ ಇದೆ.
ಈಗ ಗುಂಜೂರು ಮಾತ್ರ, ಈಗ ಗುಂಜೂರು.